ಟಿ ಕಾಟೂರು ಮೈಸೂರು ಜಿಲ್ಲೆಯ ಒಂದು ಪುಟ್ಟ ಗ್ರಾಮ. ಈ ಗ್ರಾಮವು ಸಂಪ್ರದಾಯ, ಸಂಸ್ಕೃತಿ ಮತ್ತು ನಂಬಿಕೆಗಳಿಂದ ತುಂಬಿದ ಒಂದು ಚಿಕ್ಕ ಹಳ್ಳಿಯಾಗಿದೆ. ಈ ಗ್ರಾಮವು ಬಹಳ ವರ್ಷಗಳ ಹಿಂದೆ ಮೈಸೂರು ಸಂಸ್ಥಾನದ ಕಾಲದಲ್ಲಿ ಈ ಗ್ರಾಮವು ಒಂದು ದಟ್ಟವಾದ ಕಾಡುಗಳಿಂದ ಆವರಿಸಿಕೊಂಡಿತ್ತು. ಆ ಸಮಯದಲ್ಲಿ ಕೆಲವು ಕುಟುಂಬಗಳು ಇಲ್ಲಿಗೆ ಬಂದು ನೆಲೆಸಿದವು. ನಂತರ ಆ ಕಾಡನ್ನು ಕತ್ತರಿಸಿ ಊರು ಮಾಡಿದರು. ಆ ಗ್ರಾಮಕ್ಕೆ ತೊರೆಯನ ಕಾಟೂರು ಎಂದು ನಾಮಕರಣ ಮಾಡಿದರು. ತೊರೆಯನ ಕಾಟೂರು ಎಂದರೆ ತೊರೆಯಿಂದ ಪ್ರಸಿದ್ಧವಾದ ಕಾಟೂರು ಎಂಬುದಾಗಿದೆ. ಹಳೆಯ ಕಾಲದಲ್ಲಿ ಗ್ರಾಮಗಳ ಹೆಸರುಗಳನ್ನು ಪ್ರಕೃತಿ ಲಕ್ಷಣಗಳ ಆಧಾರದ ಮೇಲೆ ಇಡಲಾಗುತ್ತಿತ್ತು. ತೊರೆ, ನದಿ, ಬೆಟ್ಟ, ಕಾಡುಗಳಿಂದ ತುಂಬಿದ ಒಂದು ಗ್ರಾಮವಾಗಿತ್ತು. ಹಾಗಾಗಿ ತೊರೆಯ ಬಳಿಯಲ್ಲಿದ್ದ ಕಾಟೂರು ಗ್ರಾಮಕ್ಕೆ ತೊರೆಯನ ಕಾಟೂರು ಎಂಬ ಹೆಸರು ಬಂದಿತ್ತು. ಹಿರಿಯರು ಹೇಳುವ ಪ್ರಕಾರ ಕಾಟೂರು ಎಂಬ ಹೆಸರು ಕಾಡು ಎಂಬ ಪದದಿಂದ ಬಂದಿದೆ. ಒಮ್ಮೆ ಈ ಊರು ದಟ್ಟ ಕಾಡಿನಿಂದ ಆವರಿಸಿಕೊಂಡಿತ್ತು. ನಂತರ ಕೃಷಿಕರು ಕಾಡನ್ನು ತೆರವು ಮಾಡಿ ಹೊಲಗಳನ್ನು ಮಾಡಿದರು. ಆ ಕಾರಣಕ್ಕೆ ಈ ಪ್ರದೇಶವನ್ನು ಕಾಡು ಊರು, ಕಾಟೂರು ಎಂದು ರೂಪಾಂತರಗೊಂಡಿತ್ತು. ಕಾಲಾನಂತರ ಈ ಗ್ರಾಮಕ್ಕೆ ತೊರೆಯನ ಕಾಟೂರು ಎಂಬ ಹೆಸರ ಬದಲಾಗಿ ಚಿಕ್ಕದಾಗಿ ಟಿ ಕಾಟೂರು ಎಂದು ಮರುನಾಮಕರಣ ಮಾಡಲಾಯಿತು. ನಮ್ಮ ಮೈಸೂರು ಜಿಲ್ಲೆಯ ಸೊಬಗಿನ ಹಳ್ಳಿಗಳಲ್ಲಿ ಒಂದಾದ ಗ್ರಾಮ ಅದು ಟಿ ಕಾಟೂರು. ಹಸಿರು ಹೊಲಗಳು, ತೆಂಗಿನ ಮರಗಳ ಸಾಲು, ಗಾಳಿಯಲ್ಲಿ ಮಣ್ಣಿನ ಸುವಾಸನೆ, ಕೃಷಿ ಮತ್ತು ಹಳೆಯ ಮರಗಳು, ಕೆರೆ, ದೇವಸ್ಥಾನಗಳು, ಇವುಗಳ ಜೊತೆಗೆ ಹೊಸ ಮನೆಗಳು, ಶಾಲೆಗಳು. ಇಂದು ಟಿ ಕಾಟೂರು ಒಂದು ಸಣ್ಣ ಹಳ್ಳಿಯಾಗಿದ್ದರೂ ಅದರ ಇತಿಹಾಸ, ಸಂಸ್ಕೃತಿ ಮತ್ತು ನೆನಪುಗಳಿವೆ. ಹಳ್ಳಿಯ ಗಾಳಿ, ದೇವರ ಘಂಟೆಯ ಧ್ವನಿ, ಇವೆಲ್ಲವೂ ಸೇರಿ ಟಿ ಕಾಟೂರನ್ನು ವಿಶೇಷವಾಗಿಸಿವೆ. ಇದು ಕೇವಲ ಒಂದು ಹಳ್ಳಿಯಲ್ಲ, ಇದು ಒಂದು ಭಾವನೆ. ಈ ಗ್ರಾಮದ ಮಧ್ಯದಲ್ಲಿ ಒಂದು ಶ್ರೀ ಲಕ್ಷನಾರಾಯಣ ಸ್ವಾಮಿ ದೇವಾಲಯವಿದೆ. ಹಿರಿಯರು ಹೇಳುವಂತೆ ಆ ದೇವಾಲಯವು ಗ್ರಾಮದ ರಕ್ಷಕ, ಒಡೆಯ ಮತ್ತು ದೊರೆ ಎಂದು ಹೇಳುತ್ತಾರೆ. ಅವನ ಆಶೀರ್ವಾದದಿಂದಲೇ ಈ ಗ್ರಾಮವು ನಿರ್ಮಾಣವಾಗಿತ್ತು ಎಂದು ಹಿರಿಯರು ಹೇಳುತ್ತಾರೆ. ಈ ಟಿ ಕಾಟೂರು ಗ್ರಾಮದಲ್ಲಿ ವರ್ಷಕ್ಕೊಮ್ಮೆ ಗ್ರಾಮ ರಕ್ಷಕನಿಗೆ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಆ ಗ್ರಾಮವನ್ನು ರಕ್ಷಣೆ ಮಾಡುವ ದೇವರು ಶ್ರೀ ನಾರಾಯಣ ಸ್ವಾಮಿಯಾಗಿತ್ತು. ತುಂಬಾ ಶಕ್ತಿಯುತ ದೇವರು ಎಂದು ಗ್ರಾಮದ ಜನರು ನಂಬುತ್ತಾರೆ. ಈ ಟಿ ಕಾಟೂರು ಹಳ್ಳಿಯ ಹೃದಯ ಭಾಗದಲ್ಲಿ ಒಂದು ಪುರಾತನ ದೇವಾಲಯವಿದೆ. ಪ್ರತಿ ವರ್ಷ ಜಾತ್ರೆ ಭಕ್ತಿಭಾವದಿಂದ ನಡೆಯುತ್ತದೆ. ಹಳ್ಳಿಯ ಜನ ಮಾತ್ರವಲ್ಲ, ಸುತ್ತಮುತ್ತಲಿನ ಊರಿನವರೂ ಬರುತ್ತಾರೆ. ಈ ಗ್ರಾಮದಲ್ಲಿ ಧನುರ್ಮಾಸ, ಶ್ರೀರಾಮೋತ್ಸವ ಹಾಗೂ ವೀರಮಕ್ಕಳ ಕುಣಿತ, ಸಿಡಿಮದ್ದುಗಳ ಶಬ್ದ, ಪ್ರಾಣಿಬೇಟೆ ಎಲ್ಲವೂ ಒಟ್ಟಾಗಿ ಹಳ್ಳಿಯನ್ನು ಹಬ್ಬದ ವಾತಾವರಣದಲ್ಲಿ ಮುಳುಗಿಸುತ್ತದೆ. ಟಿ ಕಾಟೂರು ಗ್ರಾಮಪಾಲಕನ ಮೆರವಣಿಗೆ ಸಾಯಂಕಾಲದಿಂದ ಶುರುವಾಗಿ ಬೆಳಗಿನ ಸಮಯ ತನ್ನ ಗ್ರಾಮವನ್ನು ದೊರೆ ಕಣ್ಣು ತುಂಬಿಕೊಳ್ಳುತ್ತಾನೆ.